Shambho Shankara Shambho Shankara Shambho Shankara Shambho Shankara Shambho Shankara Shambho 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 Shankara Shambho Shankara Shambho. Shankara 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 Shambho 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 Shankara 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 ಹೇ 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 ಹೇ.
Devendra, ಏ ದೇವೇಂದ್ರ, ನೀನೊಬ್ಬ ಸಮಾಜ ಸೇವಕನಾಗಿ ಪ್ರಜಾ ಜನತೆಯನ್ನು ಯೋಗಕ್ಷೇಮ ವಿಚಾರಿಸಿ ಅವರಿಗೆ ಸನ್ಮಾರ್ಗದ ದಾರಿ ತೋರಿಸುವುದನ್ನು ಬಿಟ್ಟು ಈ ಊರಿನಲ್ಲಿ ನನ್ನಷ್ಟಕ್ಕೆ ನಾನು ಬದುಕುವ ಮಾನವಂತ ರೈತನ ಹೆಂಡತಿ ಶೀಲವನ್ನು ಹಾಳು ಮಾಡಿದ್ದು ಅಲ್ಲದೆ ನನ್ನ ಕಿರಿಯ ತಮ್ಮನ ಕಿವಿಯಲ್ಲಿ ದುರ್ವಿಚಾರದ ಬುದ್ಧಿ ತುಂಬಿ ಅವನಿಂದಲೇ ನಮ್ಮ ಬಂಗಾರದಂತ ಕುಟುಂಬವನ್ನು ಈ ಸಮಾಜದಲ್ಲಿ ಮೂರು ಕಾಸಿನ ದುಡ್ಡಿಗೆ ಮಾರಿದೆಯಲ್ಲ. ಇವತ್ತು ನಿನ್ನ ರುಂಡವನ್ನು ಚೆಂಡಾಡಲು ಹಾಲು ಮತದ ಸಂಗೊಳ್ಳಿ ರಾಯಣ್ಣನಾಗಿ ಬಂದಿದ್ದಾನೆ ಈ ರೈತನ ಮಗ.
No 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 no. Hey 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 hey
ಹೊಳೆ ಸಾಲಿನ ಹುಲಿ. ಲೇ ಬಚ್ಚ, ನಿನ್ನಂತ ಸಾವಿರಾರು ಸಂಗೊಳ್ಳಿ ರಾಯಣ್ಣರು ಈ ಕಂಪ್ಯೂಟರ್ ಯುಗದಲ್ಲಿ ಮತ್ತೆ ಮತ್ತೆ ಜನಿಸಿ ಬಂದರು ಈ ತಾಲೂಕಿನಲ್ಲಿ ಎಡೆ ಎತ್ತ ನಿಂತ ಈ ಕೆಟ್ಟ ಕಾಳಿಂಗ ಸರ್ಪ ಮಟ್ಟ ಹಾಕಲು ಸಾಧ್ಯವೇ ಇಲ್ಲ. ಲೇ ಜೂನಿಯರ್ ಸಂಗೊಳ್ಳಿ ರಾಯಣ್.
ಇವತ್ತು ಈ ನಿನ್ನ ಕೆಟ್ಟ ಸಾಮ್ರಾಜ್ಯವನ್ನು ಧ್ವಂಸ ಮಾಡುವುದೇ ನನ್ನ ಹಠ.
ಹಂಸ, ನನ್ನ ದುರಾಚಾರ ಸಾಮ್ರಾಜ್ಯವನ್ನು ಹಾಳು ಮಾಡಲ್ಲ. ಹೊಳೆ ಸಲಿನ ಹುಲಿಯಂತೆ ಕೈಯಲ್ಲಿ ಕೊಡ್ಲಿ ಹಿಡಿದುಕೊಂಡು ಬಂದವರು ಅವರ ಕೊಡ್ಲಿಯಿಂದಲೇ ಅವರ ರುಂಡ ಕತ್ತರಿಸಿದ ಲೆಕ್ಕ ಹಾಕಿದರೆ ಆಗದಂತೆ ಆಗಿದ್ದಾವೆ. ಲೇ ರಾಮ, ನಾನು ನೀನು ಚೊಡ್ಡಿ ದೋಸ್ತ ಅಂತ ನಿನಗೆ ಪ್ರಾಣ ಭಿಕ್ಷೆ ನೀಡುತ್ತೇನೆ. ಮೊದಲು ನನ್ನ ಊರಿಗಣ್ಣಿನ ದೃಷ್ಟಿಯಿಂದ ಮರೆಯಾಗು.
ನೀನು ಉರಿಗಣ್ಣಿನ ಹುಲಿಯಾದರೆ ನಾನು ಅದೇ ಹುಲಿಯನ್ನು ಪಳಗಿಸಿ ಅದರ ಮೇಲೆ ಸವಾರಿಯನ್ನಂತೆ ಮಾಡಿ ಕುಳಿತುಕೊಂಡು ಬರುವ ಹುಲಿಗಳ ರಾಜ ಈ ಹಾಲು ಮತದ ರೈತರ ಮಗ.
MLA ಅವರೇ, ನಮ್ಮ ಕಡೆಯಲ್ಲಿ ರೋಷದಿಂದ ಕೈಯಲ್ಲಿ ಕೊಳ್ಳಿ ಹಿಡಿದುಕೊಂಡು ನಮ್ಮ ಅರಮನೆ ಪ್ರವೇಶ ಮಾಡಿದಲ್ಲ ಈ ಕೆಟ್ಟ ಜಾತಿ ನಾಯಿ.
ಏನಾಗ ಜಾತಿ ಎತ್ತಿ ಮಾತನಾಡಿದರೆ ನಿನ್ನ ಜನ್ಮವನ್ನೇ ಜಾಲಾಡಿ ಬಿಡುವೆನು. ಏ ಸೊಕ್ಕಿನ ಅಮಲಿನಲ್ಲಿ ತೇಲಾಡುತ್ತಿರುವ ಧನಿಕ ಕುನ್ನಿಗಳೇ, ಪೆನ್ನು ಹಿಡಿದರೆ ಇವ ಕವಿ ಚಕ್ರವರ್ತಿ ಮಹರ್ಷಿ, ಮಚ್ಚು ಹಿಡಿದರೆ ಸೂರ ಸಂಗೊಳ್ಳಿ ರಾಯಣ್ಣ, ಕ್ವಾಟ್ಲಿ ಹಿಡಿದರೆ ವೀರ ಮದಕರಿ. ಬನ್ನಿರಲಿ ನರರಾಕ್ಷಸರೇ, ಇವತ್ತು ನನ್ನ ಕೈಯಿಂದಲೇ ನಿಮ್ಮಂತ ದುಷ್ಟರ ಸಂಹಾರ. ಜೈ ಶ್ರೀರಾಮ್.
ನಿಲ್ಲಿಸು ರಾಮು, ಸಂತೆ ಬುದ್ಧಿ ಮನೆಗೆ ಮರಳಿ ಬರೋದಿಲ್ಲ. ಇನ್ನೊಂದು ಸಾರಿ ಇವರೊಬ್ಬರ ಮೇಲೆ ಕೊಡ್ಲಿ ಎತ್ತಿದ್ರೆ ನೀನು ತಂದ ಕೊಡ್ಲಿಯಿಂದ ನಿನ್ನ ಗುರುಂಡವನ್ನು ಕತ್ತರಿಸಿ MLA ಮನೆಗೆ ತೋರಣ ಕಟ್ಟಬೇಕಾಗುತ್ತೆ. ಎಚ್ಚರ.
ಶಬ್ಬಾಷ್ ಸಾಗರ್, ಶಬ್ಬಾಷ್. ಕೊಟ್ಟ ಮಾತಿನಂತೆ ದಿಟ್ಟ ಹೆಜ್ಜೆ ಇಡುವ ವ್ಯಕ್ತಿ ಎಂದರೆ ನೀನೊಬ್ಬನೇ. ಲೇ ರಾಮ, ನೀನು ಮೈಲಾರಿ ಸೇರಿಕೊಂಡು ಹುಲಿ ಹೆಬ್ಬುಲಿಯಂತಿದ್ದ ನನ್ನ ಕಾರಸ್ಥಾನ ಕಟ್ಟಡವನ್ನು ಕೆಡವಲು ಸಾಕಷ್ಟು ಪ್ರಯತ್ನ ಪಟ್ಟಿದ್ದೀರಿ. ಅದು ನಿನ್ನಿಂದ ಸಾಧ್ಯವಾಗಿಲ್ಲ.
ಆದರೆ ಈ ದೇವೇಂದ್ರನ ನಿಮ್ಮಂತ ಸೊಕ್ಕಿನಿಂದ ಈ ಧನಿಕರಿಗೆ ವರ್ತಿಸಿದರೆ ಎಡೆ ಮುರಿ ಕಟ್ಟಬಲ್ಲ ಈ ದೇವೇಂದ್ರ ಕುಮಾರ್.
ಲೇ ದೇವೇಂದ್ರ, ಅಣ್ಣ ತಮ್ಮರ ಮಧ್ಯೆ ಕಡ್ಡಿ ಆಡಿಸಿ ಅವರ ಮನಸ್ಸು ಮನ ಒಡೆಯುವ ಗಂಡಸು ಅವನ ಗಂಡಸನಲ್ಲ, ಗಂಡಸ್ತನದ ನರವಿಲ್ಲದ ನಪುಂಸಕ. ನಿಜವಾಗಿಯೂ ನಿನ್ನಲ್ಲಿ ಸೂರತನದ ರಕ್ತ ಹರಿಯುತ್ತಿದ್ದರೆ ವೈರಿಗಳನ್ನು ಎದುರು ನಿಂತು ಗೆಲ್ಲು. ಆವಾಗ ಗೊತ್ತಾಗುತ್ತದೆ ನಿನ್ನ ಪೌರುಷತನದ ಬಣ್ಣ.
ಲೇ ರಾಮ, ನಮ್ಮ MLA ಅವರಿಗೆ ಗಂಡಸ ನರವಿಲ್ಲದಂತೀಯ ಮಗನೇ. ಎಲ್ಲ ಕಳೆದುಕೊಂಡು ಜೋಗಪ್ಪನಾದರು ಇನ್ನೂ ಸೊಕ್ಕಿನ ನುಡಿ ಆಡದು ಬಿಟ್ಟಿಲ್ಲಲೋ ಬಡವ.
ಏನಾಗ್ಯ, ಮೈ ಬಗ್ಗಿಸಿ ದುಡಿಯಲಾರದೆ ಹಣದ ಆಸೆಗೆ ಈ ದುಷ್ಟ ಶ್ರೀಮಂತ ಮಲಗು ಹಾಸಿಗೆ ತೆಗಿತೀರಿ. ಅಷ್ಟೇ ಅಲ್ಲ, ಈ ನೀಚ ಇನ್ನಷ್ಟು ಹಣದ ಆಸೆ ಹಚ್ಚಿದರೆ ನಿಮ್ಮ ಹೆಂಡರನ್ನು ತಂದು ಇವರ ಪಕ್ಕಕ್ಕೆ ಮಲಗಿಸ್ತೀರಿ. ಅಕ್ಕ ತಂಗಿಯರನ್ನು ಕರೆ ತಂದು ಈ ಲುಚ್ಚಾನನ ಮಕ್ಕಳ ಮಂಚಕ್ಕೆ ಮಲಗಿಸುವ ನಿಮ್ಮಂತ ತಲೆ ಹಿಡಕ ಸೂಳೆಯ ಮಕ್ಕಳು ಈ ಸಮಾಜದಲ್ಲಿ ಸರ್ವನಾಶ ಆಗುವವರೆಗೂ ಈ ಕೊಬ್ಬಿದ ಧನಿಕ ಜಾತಿಯವರು ಅಂದರ್ ಬಾರ್ ಆಟ ಆಡುತ್ತಲೇ ಇರುತ್ತಾರೆ. ಲೇ ನಾಗ್ಯ, ಸುಮ್ಮನೆ ನನ್ನ ದಾರಿಗೆ ಮುಳ್ಳಾಗಬೇಡ, ದೂರ ಸರಿ.
ಏಹೇ ಏಹೇ, ನನ್ನನ್ನು ನಂಬಿದ ಮನೆಯಲ್ಲಿ ಉಚ್ಚಿ ಒಯ್ಯೋ ಕೆಲಸ ಮಾಡಲಾರ ಈ ನಾಗೇಂದ್ರ. MLA ಅವರೇ, ನೀವು ಅಂದ್ಬಿಡಿ, ಇವನಿಗೆ ಯಮಲೋಕದ ಪಾದ ಸೇರಿಸೋದು ನನಗೆ ಗೊತ್ತು.
ದಣಿಯಾರ, ಈ ಊರಾಗ ಮಗಂದು ಊರುಣಿಗೆ ಬಾಳ ನಡ್ದೈತಿ. ಇವನ ಕತೆಗೆ ಓಂ ನಮ ಶಿವಾಯ ಅಂದ ಬಿಡ್ರಲ್ಲ.
ಲೇ ಮಂಗ, ನನ್ನ ದೇಹದ ಒಂದೊಂದು ನರನಾಡಿಯಲ್ಲಿಯೂ ಸತ್ಯ, ನ್ಯಾಯ, ನೀತಿ, ಧರ್ಮ, ಉಪಕಾರವೆಂಬ ಪಂಚತತ್ವಗಳೇ ತುಂಬಿಕೊಂಡಿದ್ದಾವೆ ವಿಲಂ. ನಿಮ್ಮಂತ ಪೆಡಭೂತದ ರಕ್ತ ಹರಿಯುತ್ತಿಲ್ಲ. ನೀವು ನನ್ನನ್ನು ಕೊಂದರೂ ಸಹಿತ ನನ್ನ ಮನಸ್ಸು ಬದಲಾಗುವುದಿಲ್ಲ. ಈ ರಾಮನ ಜೈಮಾನ ನುಡಿದಿದ್ದನ್ನು ಮಾಡು ತೋರಿಸುವ ಜೈಮಾನ.
ಅಣ್ಣ, ಇಲ್ಲ ಸಲ್ಲದ ಒಣಜಂಬ ಕೊಚ್ಚಿಕೊಳ್ಳಬೇಡ, ಹುಲ್ಲು ಕಡ್ಡಿಯಂತೆ ಸುಟ್ಟು ಹೋಗಬೇಡ. ಸುಮ್ಮನೆ ಬಂದ ದಾರಿಗೆ ವಾಪಸ್ ಹೋಗು. ಇಲ್ಲ ಅಂದ್ರೆ ನೀನು ತಂದ ಕೊಡ್ಲಿಂದ ನಿನ್ನ ರುಂಡವನ್ನು ಕತ್ತರಿಸೋದು ಖಂಡಿತ.
ಮೆಚ್ಚಿದೆ ಸಾಗರ, ಮೆಚ್ಚಿದೆ. ನಿತ್ಯವೂ ನಿನ್ನ ಸುಖಕ್ಕಾಗಿ ಜೀತದಾಳಂತೆ ದುಡಿದು ನಿನಗೆ ಹಣ ಕೊಟ್ಟು ಕಳಿಸಿ ದೊಡ್ಡ ವಿದ್ಯಾವಂತನಾಗಿ ಮಾಡಿದ್ದಕ್ಕೂ ಸಾರ್ಥಕವಾಯಿತು. ಲೇ ಸಾಗರ, ಹುಲಿಯಂತೆ ಹೋರಾಡುವ ಈ ವೀರ ವಂಶದಲ್ಲಿ ನೀನೊಬ್ಬ ನರಿ ಬುದ್ಧಿ ಮಂಗ ಹುಟ್ಟಿದರೆ ನೀನು ಇದ್ದು ಸತ್ತಂತಲೇ, ಇದ್ದು ಸತ್ತಂತೆ. ನೀನು ದೊಡ್ಡ ಅಧಿಕಾರಿ ಆಗುತ್ತಾನೆಂದು ನಾವೆಲ್ಲರೂ ಸಾವಿರಾರು ಆಸೆ ಇಟ್ಟುಕೊಂಡಿದ್ದೆವು. ಆದರೆ ನೀನು ಈ ಕೆಟ್ಟ ಕಾಳಿಂಗ ಸರ್ಪಗಳಿಗೆ ಮಂಚ ಹಾಕುತ್ತೀ ಎಂದು ನಾವು ತಿಳಿದಿರಲಿಲ್ಲ. ಸಾಗರ, ನೀನು ಯಾರ ಮಾತು ಕೇಳಿ ತುಂಬಿದ ಸಂಸಾರದ ಚಕ್ಕಡಿಯನ್ನು ಅನ್ಯಾಯ ಎಂಬ ಸಮುದ್ರದಲ್ಲಿ ನೂಕಿ ಸುಖವಾಗಿದೆಯಲ್ಲ, ನಾಳೆ ಇವರೇ ನಿನ್ನ ಪ್ರಾಣ ತೆಗೆಯುತ್ತಾರೆ, ತಿಳಿದುಕೋ.
ಅಣ್ಣ, ನಿನ್ನ ನೀತಿ ಬೋಧಕ ಮಾತುಗಳು ನನಗೆ ಅವಶ್ಯಕತೆ ಇಲ್ಲ. ಸುಮ್ಮನೆ ಬಂದ ದಾರಿಗೆ ಹೋಗಲೇ ಕತ್ತೆ ಮಗನೇ.
ಹೌದು ತಮ್ಮ, ನೀನಾಡುವ ಮಾತು ಸತ್ಯ. ಯಾಕೆಂದರೆ ಈ ಸಮಾಜದಲ್ಲಿ ಸತ್ಯ, ನ್ಯಾಯ, ನೀತಿಯಿಂದ ಬದುಕುವ ಮಾನವರಿಗೆ ಇದೇ ಪರಿಸ್ಥಿತಿ.
ಇಲ್ಲಿಯ ತನಕ ಕಾಲಿಗೆ ಆಯುವ ರೈತ ನಾಯಿಗಳು ಗುಂಪು ಕಟ್ಟಿಕೊಂಡು ನನ್ನ ಇರುದು ರೈತರ ಬಂಡಾಯ ಬಾವುಟ ಹಾರಿಸುವ ಈ ಬಿಕಾರು ಮನೆ ಆಳು ಬಿದ್ದ ದೇಗುಲಂತೆ ಆಯ್ತು. MLA ಅವರೇ, ಇನ್ನು ಮುಂದೆ ಯಾರಿದ್ದಾರೆ ನಮ್ಮ ಆರ್ಭಟಕ್ಕೆ ಈ ತಾಲೂಕಿನಲ್ಲಿ?
ಯಪ್ಪ ದಣಿಯಾರ, ಇಷ್ಟು ದಿವಸ ಹಿಡಿದು ಶನಿಗ್ರಹ ಇವತ್ತು ಹೋಯ್ತು ನೋಡ್ರಿ. ಇವತ್ತಿನಿಂದ ನಮಗ ಸುಕ್ಕರ ದೇಹ.
<laughs> ಲೇ ಮಂಗ, ಮಂಗ, ಈ ಸಂತೋಷವನ್ನು ಎಲ್ಲಿ ಹಂಚಿಕೊಳ್ಳೋಣ?
ದಣಿಯಾರ, ನೀವು ಹೇಳಿದ ಮಾಗ ಮುಗೀತ್ರಿ ನೋಡ್ರಿ.